ಸ್ನೇಹಿತರೆ ನಮಸ್ಕಾರ. ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲನ ಸಮಿತಿಯ ಸದಸ್ಯರು ಇವತ್ತು ಈ ಭಾಗದ ಸುಪ್ರಸಿದ್ಧ ಸಿಗಂದೂರೇಶ್ವರಿ ಚೌಡೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳಾದಂಥ ರಾಮಪ್ಪನವರಿಗೆ ಮಾತಾಡಿಸ್ಲಿಕ್ಕೆ ಬಂದಿದೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಸಾಗರವನ್ನು ಜಿಲ್ಲೆ ಮಾಡಬೇಕು ಅಂತೇಳಿ ಒಂದು ಹೋರಾಟ ಸಮಿತಿ ರಚನೆಯಾಗಿ ಕಳೆದ 15 ದಿನಗಳಿಂದ ಸಾಗರ ತಾಲೂಕಿನಾದ್ಯಂತ ಸಂಘಟನಾ ಭಾಗವಾಗಿ ಓಡಾಡ್ತಾ ಇದೆ. ಇದ್ರ ಭಾಗವಾಗಿ ಇವತ್ತು ಈ ಒಂದು ಆಗ್ರಹ ಪತ್ರವನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ. ಸಾಗರ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ತಾಂತ್ರಿಕವಾಗಿಯೂ ಕೂಡ ಜಿಲ್ಲೆ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿದೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರಿ ಇದೆ. ಇದು ಹೋರಾಟಕ್ಕೆ ಜಯ ಸಿಗಬೇಕು ಮತ್ತು ಒಳ್ಳೆ ಹೋರಾಟ ಇದು.
ಹಾಂ ಸರ್.
ನಾವು ಸಾಗರ ಜಿಲ್ಲೆಯನ್ನು ಮಾಡೋದಕ್ಕೆ ಎಲ್ಲ ಪೂರಕ ವಾತಾವರಣ ಚೆಂದಾಗಿದೆ. ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ದೊಡ್ಡ ಜನಸಂಖ್ಯೆ ಇರೋದ್ರಿಂದ ಸಾಗರ ಜಿಲ್ಲಾ ಕೇಂದ್ರವಾಗಿ ಮಾಡಿದ್ರೆ ಅಷ್ಟೇ ಜನಸಂಖ್ಯೆಯ ಅರ್ಧ ಭಾಗ ಸಿಗುತ್ತೆ ನಮಗೆ. ಅದರಲ್ಲಿ ಸಾಗರ ಹಿಂದಿನಿಂದಲೂ ನಾವು ಒಂದು ಜಿಲ್ಲಾ ಕೇಂದ್ರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ. ಅದು ಜಿಲ್ಲೆ ಆಗಲ್ದರೂ ಜಿಲ್ಲಾ ಕೇಂದ್ರವಾಗಿ ಮಾಡಬೇಕಾದ ಎಲ್ಲ ಕೆಲಸವನ್ನು ಮಾಡ್ಕೊಂಡಿದೆ. ಒಂದು ದೊಡ್ಡ ಆಸ್ಪತ್ರೆಗಳು, ಆಮೇಲೆ AC ವಿಭಾಗೀಯ ಕೋರ್ಟು, ವಿಭಾಗೀಯ ಆಫೀಸುಗಳು ಮತ್ತು ಜಿಲ್ಲಾ ಕೋರ್ಟುಗಳು ಮತ್ತು ಎಲ್ಲ ಪ್ರವಾಸೋದ್ಯಮ ಮತ್ತು ಹೆದ್ದಾರಿಗಳು ಈ ಸಾಗರದ ಮೂಲಕವೇ ಹಾದು ಹೋಗಿದ್ದಾವೆ ಈಗ.
ಪ್ರವಾಸೋದ್ಯಮ.
ಎಲ್ಲ ಹೆದ್ದಾರಿಗಳು, ಆ ಹೆದ್ದಾರಿಗಳ ಮೂಲಕ ದೊಡ್ಡ ಬೃಹತ್ ಸೇತುವೆ ಬಂದಿದೆ. ಯಾಕೆಂದರೆ ಶರಾವತಿಗೆ 450 ಕೋಟಿ ಇತಿಹಾಸದಲ್ಲಿ ಅದು ಇರ್ತಕ್ಕಂಥ ಒಂದು ಸೇತುವೆ ಆಗಿದೆ, ದೊಡ್ಡ ಸೇತುವೆ. ಇನ್ನು ಇಲ್ಲಿ ದೊಡ್ಡ ಬೆಳೆಗಾರರು ಇದ್ದಾರೆ. ಈ ಬೆಳೆಗಾರರು ಇರೋದ್ರಿಂದ ಹಿಂದಿನಿಂದಲೂ ಇದು ಒಂದು ವ್ಯಾಪಾರಿ ಕೇಂದ್ರವಾಗಿ, ಶಕ್ತಿ ಕೇಂದ್ರವಾಗಿ ಹಿಂದಿನಿಂದಲೂ ಬಂದಿದೆ. ಇದು ಖಂಡಿತವಾಗಿ ಆಗಲೇಬೇಕು. ಸಾಗರ ಜಿಲ್ಲೆ ಆಗೋದ್ರಿಂದ ಈ ನಮ್ಮ ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಮತ್ತು ನಾವು ಆ ಹೋರಾಟ ಮಾಡಲೇಬೇಕಾಗಿದೆ. ಎಲ್ಲ ರೀತಿಯಲ್ಲೂ ಸಾಗರ ಅನುಕೂಲವಾಗಿ ಜಿಲ್ಲೆ ಆಗ ಅನುಕೂಲವನ್ನು ಕಲ್ಪಿಸ್ಕೊಂಡಿದೆ ಅದು.
ಸರ್, ಈಗ ನೀವು ಒಂದು ಈ ಕ್ಷೇತ್ರದ ಪ್ರಭಾವಿ ಧರ್ಮದರ್ಶಿಗಳಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಾಗರ ಜಿಲ್ಲೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತವಾಗಿ ದೊಡ್ಡ ಹೋರಾಟ ಮಾಡಿ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತೇವೆ.
ಯಾಕೆ?
ಅವರ ಆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕಾನೂನಲ್ಲಿ ಅವಕಾಶ ಇರೋದ್ರಿಂದ ನಮ್ಮ ಹೋರಾಟಕ್ಕೆ ಅವರು ಅನುಕೂಲ ಮಾಡಿಕೊಡ್ತಾರಂತ ಒಂದು ದೃಢ ನಂಬಿಕೆ ಇದೆ ನಮಗೆ.
ಯಾಕಂದರೆ ಈಗ ಕೇಂದ್ರ ಸರ್ಕಾರ ಈಗ ಒಂದು ಅಧಿಸೂಚನೆ ಹೊರಡಿಸಿದೆ, ಹೊಸ ಜಿಲ್ಲೆಗಳು ಯಾವ್ಯಾವ್ದು ಆಗಬೇಕು ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಂಗೆ ವರದಿ ಕೊಡಿ ಅಂತ ಕಂಡು ಹೇಳಿ. ಇಂಥ ಹೊತ್ತಿನಲ್ಲಿ ಸಾಗರದ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳು ತಮ್ಮ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಬೇಕು ಅಂತ ಹೇಳ್ತೀರಿ ಸರ್?
ಈಗಾಗಲೇ ಅನೇಕ ಹೇಳಿಕೆ ಕೊಟ್ಟ ಪ್ರಕಾರ ಅವರೆಲ್ಲ ಒಲವಿದೆ ಮತ್ತು ಸಹಕರಿಸ್ತಾರಂತ ಹೇಳಿ ನನಗೆ ಕಂಡು ಬರ್ತಾ ಇದೆ. ಈಗಾಗಲೇ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ. ಉಸ್ತುವಾರಿ ಮಂತ್ರಿಗೂ ಇದು ಹತ್ತಿರ ಆಗೋದ್ರಿಂದ ಅವರಿಗೆ ತುಂಬ ಅವರು ಸಹಕರಿಸ್ತಾರೆ ಮತ್ತು ಮುಂದೂ ನಮ್ಮ ಜೊತೆಗೆ ಅವರು ಸಹಕರಿಸ್ತಾರೆ, ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು.
ಸರ್, ಈ ಒಂದು ಹೋರಾಟದಲ್ಲಿ ಜನ ಪಾಲ್ಗೊಳ್ಳಲಿಕ್ಕೆ ಯಾವ ಥರ ಕರೆ ಕೊಡ್ತೀರಾ ಸರ್?
ಎಲ್ಲರೂ ಬಂದು ಸಹಕರಿಸಬೇಕು. ಜಿಲ್ಲೆ ಆಗೋದಕ್ಕೆ ಹಿಂದೆಲ್ಲ ಹೋರಾಟದಲ್ಲಿ ಯಶಸ್ವಿ ಆಗಿದ್ದೀನಿ, ಇದೊಂದು ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನೊಬ್ಬ ಧರ್ಮದ ಮುಖಂಡನಾಗಿ ಹೋರಾಟಕ್ಕೆ ಕರೆ ಕೊಡ್ತೇನೆ.
ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ಇವತ್ತು ಏನು ಸಾಗರ ಜಿಲ್ಲಾ ಹೋರಾಟ ಸಮಿತಿ ಅಂತ ಏನು ಹೋರಾಟಕ್ಕೆ ಮುಂದಾಗಿದೆ. ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಧರ್ಮದರ್ಶಿಗಳಾದಂಥ ರಾಮಪ್ಪನವರು ಕರೆ ಕೊಟ್ಟಿದ್ದಾರೆ. ಇದೇ ನಡೆಯುವ ಈ ತಿಂಗಳ 18ರ ಗುರುವಾರದಂದು ಬೆಳಗ್ಗೆ 10:30ಕ್ಕೆ ಸಾಗರದ ಗಾಂಧಿ ಮೈದಾನದಿಂದ ಏನು ಮೆರವಣಿಗೆ ಹೊರಡುತ್ತೆ, ಆ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ಅವರು ಕರೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ ಸರ್.